ನಂಜನಗೂಡಿನ ದೇವೀರಮ್ಮಹಳ್ಳಿ ಬಡಾವಣೆಯಲ್ಲಿ ಕರ್ನಾಟಕ ಪ್ರತಿಧ್ವನಿ ವೇದಿಕೆಯಿಂದ ಆಯೋಜಿಸಲಾಗಿದ್ದ ನಮ್ಮೂರ ಕನ್ನಡ ಹಬ್ಬದ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ನಂಜನಗೂಡು ಕ್ಷೇತ್ರದ ಶಾಸಕ ದರ್ಶನ್ ಧ್ರುವನಾರಾಯಣ್, ಗುಂಡ್ಲುಪೇಟೆ ಶಾಸಕ ಗಣೇಶ್ ಪ್ರಸಾದ್ ಭಾಗವಹಿಸಿ ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟನೆ ಮಾಡಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದವರಿಗೆ ಕನ್ನಡ ಧ್ವನಿ ಪ್ರಶಸ್ತಿಯನ್ನು ನೀಡಿದರು. ಬಳಿಕ ಶಾಸಕ ದರ್ಶನ್ ಧ್ರುವನಾರಾಯಣ್ ಮಾತನಾಡುತ್ತಾ, ಕನ್ನಡ ಭಾಷೆ ಉಳಿಸುವುದಕ್ಕೆ ಹಾಗೂ ಕನ್ನಡ ಭಾಷೆ ಬೆಳೆಸುವುದಕ್ಕೆ ಇಂತಹ ಸಾಂಸ್ಕೃತಿಕ ಕಾರ್ಯಕ್ರಮ ಆಯೋಜಿಸಿರುವುದು ಉತ್ತಮವಾಗಿದೆ. ಕರ್ನಾಟಕ ಪ್ರತಿಧ್ವನಿ ವೇದಿಕೆಯ ರಾಜ್ಯಾಧ್ಯಕ್ಷ ಪ್ರಸಾದ್, ತಾಲೂಕು ಅಧ್ಯಕ್ಷರಾದ ತ್ರಿನೇಶ್ ರವರಿಗೆ ಧನ್ಯವಾದಗಳನ್ನು ಹೇಳುತ್ತೇನೆ ಎಂದರು. ಹಿರಿಯ ಪತ್ರಕರ್ತರು ಹಾಗೂ ಸಂಪಾದಕರಾದ ನಂಜನಗೂಡು ಮಧು, ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ವಿದ್ಯಾಸಾಗರರವರಿಗೆ ಶಾಸಕರುಗಳು ಕನ್ನಡ ಧ್ವನಿ ಪ್ರಶಸ್ತಿಯನ್ನು ಕೊಟ್ಟು ಸನ್ಮಾನಿಸಿದರು. ಕಾರ್ಯಕ್ರಮದಲ್ಲಿ ಗುಂಡ್ಲುಪೇಟೆ ಶಾಸಕರಾದ ಗಣೇಶ್ ಪ್ರಸಾದ್, ಪ್ರತಿಧ್ವನಿ ರಾಜ್ಯಾಧ್ಯಕ್ಷ ಪ್ರಸಾದ್, ನಜಿಯಾ ಸುಲ್ತಾನ, ಡಿಎಸ್ಪಿ ಗೋವಿಂದರಾಜ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಸೇರಿ ನಮ್ಮ ಪಟ್ಟಣ ಅಧ್ಯಕ್ಷ ಆನಂದ್ ಅವರು ತಮ್ಮೆಲ್ಲರಿಗೂ ಕೂಡ ಈ ಒಂದು ಉತ್ತಮವಾದಂತಹ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಕ್ಕೆ ತಮ್ಮೆಲ್ಲರಿಗೂ ನಾನು ಧನ್ಯವಾದಗಳನ್ನ ಈ ವೇದಿಕೆ ಮುಖಾಂತರ ಹೇಳ್ತಾ, ಈ ಒಂದು ಕಾರ್ಯಕ್ರಮ ಏನಿದೆ ಇದು ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ, ಆದ್ರಿಂದ ಇದು ಭಾಷಣ ಮಾಡುವಂತಹ ವೇದಿಕೆ ಅಲ್ಲ. ಆದ್ರಿಂದ ಹೆಚ್ಚಿನ ಸಮಯ ತಗೊಳಕ್ ಹೋಗದೆ ಈ ಒಂದು ವೇದಿಕೆಯಲ್ಲಿ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಈ ದಿವಸ ನೆರವೇರಲಿದೆ. ಆ ಅದ್ಭುತವಾದಂತಹ ಪರ್ಫಾರ್ಮೆನ್ಸ್ ಅನ್ನು ನೀಡಲಿಕ್ಕೆ, ಅವರ ಪ್ರತಿಭೆಯನ್ನ ಶೋಕೇಸ್ ಮಾಡಲಿಕ್ಕೆ ನಮ್ಮ ಮುಂದೆ ಎಲ್ಲ ನಮ್ಮ ಮಕ್ಕಳು, ನಮ್ಮ ನಾಗರಿಕ ಬಂಧುಗಳ ಮಕ್ಕಳು ಎಲ್ಲರೂ ಕೂಡ ಸೇರಿದ್ದಾರೆ. ಆದ್ರಿಂದ ಹೆಚ್ಚಿನ ಸಮಯ ತಗೊಳಕ್ ಹೋಗದೆ ಇಂತಹ ಹಲವಾರು ಕಾರ್ಯಕ್ರಮಗಳು ನಮ್ಮ ಪ್ರತಿಧ್ವನಿ ವೇದಿಕೆಯಿಂದ ಈ ಹಿಂದೆ ಕೂಡ ನಡೀತಾ ಬಂದಿದೆ ಅಂತ ನನಗೂ ಕೂಡ ತಿಳಿಸಿರುವಂತದ್ದು. ಮುಂಬರುವ ದಿನಗಳಲ್ಲಿ ಇನ್ನೂ ಹತ್ತಾರು ರೀತಿ ಕಾರ್ಯಕ್ರಮಗಳನ್ನ ಮಾಡಿ ಕನ್ನಡವನ್ನ ಸೆಲೆಬ್ರೇಟ್ ಮಾಡೋಕ್ಕೆ, ಕನ್ನಡವನ್ನ ಉಳಿಸೋದಕ್ಕೆ, ಕನ್ನಡವನ್ನ ಬೆಳೆಸೋದಕ್ಕೆ ಇಂತಹ ಹಲವಾರು ಕಾರ್ಯಕ್ರಮಗಳಿಗೆ ನಮ್ಮ ಕರ್ನಾಟಕ ಪ್ರತಿಧ್ವನಿ ವೇದಿಕೆಯವರು ಹೀಗೆ ಆರ್ಗನೈಸ್ ಅನ್ನ ಮಾಡಲಿ, ಆಯೋಜನೆ ಮಾಡಲಿ. ನಾನು ಕೂಡ ಈ ಕ್ಷೇತ್ರದ ಶಾಸಕನಾಗಿ ಅವರೊಟ್ಟಿಗೆ ನಿಂತು ಪೂರ್ಣ ಪ್ರಮಾಣವಾದಂಥ ಬೆಂಬಲವನ್ನು ನೀಡಿ, ಸಹಕಾರ ನೀಡಿ ಇಂತಹ ಹಲವಾರು ಕಾರ್ಯಕ್ರಮ ನಾನು ಕೂಡ ನಿಲ್ತೇನೆ ಅಂತ ಈ ವೇದಿಕೆ ಮುಖಾಂತರ ತಿಳಿಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನನಗೂ.